ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಸ್ಥಳೀಯ ಕಲಾವಿದರಿಗೆ ಅನ್ಯಾಯ ಆಗಿದ್ದಾಗಿ ಕಲಾವಿದರು ಆರೋಪ ಮಾಡಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಕಲಾವಿದರು ಮಾತನಾಡಿದ್ದು, ಜಿಲ್ಲೆಯು ಚಿನ್ಮೂಲಾದ್ರಿ ನಾಡು ಎಂದು ಈ ಹಿಂದೆ ಪ್ರಸಿದ್ಧಿ ಪಡೆದಿತ್ತು ಮತ್ತು ಜಿಲ್ಲೆಯು ಹಲವಾರು ಕಲೆಗಳನ್ನು ಒಳಗೊಂಡ ಬೀಡಾಗಿತ್ತು. ತರಾಸು, ಜಾನಪದ ಸಿರಿಯಜ್ಜಿಯಂತಹ ಮಹಾಸಾಧಕರನ್ನು ಕರುನಾಡಿಗೆ ಪರಿಚಯಿಸಿದಂತಹ ಜಿಲ್ಲೆಯಾಗಿದೆ. ಜಾನಪದ ಸಂಸ್ಕೃತಿಯ ಪ್ರಮುಖ ಕಲೆಗಳಾದಂತಹ ಸೋಬಾನೆ, ಕೋಲಾಟ, ಭಜನೆ, ಬಯಲಾಟ ಇನ್ನು ಹಲವಾರು ಕಲೆಗಳನ್ನು ಜೀವಂತವಾಗಿರಿಸಿದೆ. ಆದರೆ ಈ ಕಲೆಯನ್ನು ಹಾಗೂ ಕಲಾವಿದರನ್ನು ಗುರುತಿಸಬೇಕಾದ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಕಾರ್ಯಕ್ರಮಗಳನ್ನು ನೀಡಲು ಜಿಲ್ಲೆಯ ಗ್ರಾಮೀಣ ಭಾಗದ ಕಲಾವಿದರನ್ನು ಪರಿಗಣಿಸದೆ ಹೊರ ಜಿಲ್ಲೆಯ ಕೆಲವು ಆಯ್ದ ಕಲಾವಿದರಿಗೆ ಕಾರ್ಯಕ್ರಮಗಳನ್ನು ನೀಡುತ್ತಿದೆ. ಗ್ರಾಮೀಣ ಭಾಗದ ಕಲಾವಿದರು ಕಾರ್ಯಕ್ರಮ ನೀಡಲು ಗ್ರಾಮೀಣ ಕಲಾ ಕಲಾವಿದರು ಕೇಳಲು ಹೋದರೆ ನೀವು ಶಾಸ್ತ್ರೀಯ ಸಂಗೀತ ಕಲಿತಿರುವಿರಾ ಎಂದು ಹಾಗೂ ನಿಮ್ಮ ಜಾತಿ ಯಾವುದು, ಇಲಾಖೆಗೆ ಯಾವುದೇ ಅನುದಾನ ಬಿಡುಗಡೆಯಾಗಿಲ್ಲ ಎಂಬ ಸಬೂಬು ಹೇಳುತ್ತಿದ್ದು, ಸರ್ಕಾರದಿಂದ ಇಲಾಖೆಗೆ ಹಲವಾರು ಯೋಜನೆಗಳ ಅಡಿಯಲ್ಲಿ ಅನುದಾನ ಬಿಡುಗಡೆಯಾಗುತ್ತಿದ್ದು, ಇಲಾಖೆಯ ಕೆಲವು ಅಧಿಕಾರಿಗಳು ಹೊರ ಜಿಲ್ಲೆಯ ಕೆಲವು ಆಯ್ದ ಕಲಾವಿದರಿಗೆ ಕಾರ್ಯಕ್ರಮಕ್ಕೆ ಇಂತಿಷ್ಟು ಕಮಿಷನ್ ಪಡೆಯುವ ಮೂಲಕ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳನ್ನು ಅವರಿಗೆ ನೀಡುತ್ತಾ ಬಂದಿರುವುದು ಗ್ರಾಮೀಣ ಕಲಾವಿದರಿಗೆ ಮಾಡುತ್ತಿರುವ ದೊಡ್ಡ ವಂಚನೆಯಾಗಿದೆ ಎಂದು ಆರೋಪಿಸಿದ್ದಾರೆ.
ಆಸಕ್ತಿ ಇರೋದನ್ನ ಆಫೀಸರ್ ಅಂತ ಇದನ್ನ ಮನವಿ ಕೊಡು.
ಆಯ್ತು ಸರ್.
ಅದೇ ಗೌರ್ಮೆಂಟ್ ಲೆವೆಲ್ ಆಗ್ಬೇಕು ಇದು ನಾವು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗ್ರಾಮೀಣ ಭಾಗದ ಕಲಾವಿದರಿಗೆ ಸುಮಾರು ವರ್ಷಗಳಿಂದ ಯಾವುದೇ ಯೋಜನೆ ಕಾರ್ಯಕ್ರಮಗಳು, ಪ್ರಾಯೋಜನೆ ಕಾರ್ಯಕ್ರಮಗಳು, ಜನಪದ ಉತ್ಸವ, ಗಿರಿಜನ ಉತ್ಸವ ಯಾವುದೇ ಕಾರ್ಯಕ್ರಮ ಕೊಡದೆ ಇಲಾಖೆ ಗ್ರಾಮೀಣ ಭಾಗದ ಕಲಾವಿದರಿಗೆ ಬಹಳ ವಂಚನೆ ಮಾಡ್ತಿದೆ. ಸಮಸ್ಯೆ ಅಂದ್ರೆ ಈಗ ಆ ಪ್ರತಿ ವರ್ಷ ಸಾಕಷ್ಟು ಜಯಂತಿಗಳು ಬರ್ತವೆ ಸರ್. ಜಯಂತಿಗಳು ಏನು ಮಾಡ್ಬೇಕಂದ್ರೆ ಈಗ ತಾಲೂಕು ವೇಸು ನಾಲ್ಕು ತಾಲೂಕು ಇದ್ದಾವೆ ಚಿತ್ರದುರ್ಗ ಜಿಲ್ಲೆಯಲ್ಲಿ. ತಾಲೂಕಿಗೆ ಎಷ್ಟು ಅಂತೇಳಿ ಗ್ರಾಮೀಣ ಭಾಗದ ಕಲಾವಿದರನ್ನು ಗುರುತಿಸಿ ಕಾರ್ಯಕ್ರಮ ಕೊಡ್ಬೇಕು ಸರ್. ಅದೇನು ಮಾಡ್ತಾರೆ ಅಂದ್ರೆ ಇಲ್ಲೇ ಜಿಲ್ಲೆಯಲ್ಲಿ ಇರೋಂಥ ಕಲಾವಿದರು, ಆಯ್ದ ಕಲಾವಿದರಿಗೆ ಕಮಿಷನ್ ಮುಖಾಂತರ ಕಾರ್ಯಕ್ರಮ ಕೊಡ್ತಿದ್ದಾರೆ ಸರ್ ಒಂದು. ಮತ್ತು ಹೊರ ಜಿಲ್ಲೆಯವರಿಗೆ ಕಾರ್ಯಕ್ರಮ ಕೊಡ್ತಿರೋದು ಗ್ರಾಮೀಣ ಭಾಗದ ಕಲಾವಿದರಿಗೆ ತುಂಬ ಅನ್ಯಾಯ ಸರ್. ಅದು ಹೊರಗಿನ ಜಿಲ್ಲೆಗೆ ಕೊಡ್ತೀವಿ ಸರ್, ಕಾರ್ಯಕ್ರಮ ಕೊಡ್ತಿದ್ದಾರೆ. ಈಗ ಆಗಸ್ಟ್ ಹದಿನೈದು ನುಲಿಯ ಚೆನ್ನಯ್ಯನ ಜಯಂತಿ, ದೇವರಾಜ ಅರಸು ಜಯಂತಿ, ಮತ್ತು ಇನ್ನು ನಾಲ್ಕೈದು ಕಾರ್ಯಕ್ರಮಗಳು ಹೊರ ಜಿಲ್ಲೆಯವರಿಗೆ ಈ ತಿಂಗಳಲ್ಲೇ ಕಾರ್ಯಕ್ರಮ ಕೊಟ್ಟಿದ್ದಾರೆ ಸರ್. ನಾವು ಹೋಗಿ ಕೇಳಿದರೆ ಕಾರ್ಯಕ್ರಮನ ಅನುದಾನ ಇಲ್ಲ, ಈ ಸರಿ ಬೇರೆ ಕೊಟ್ಬಿಟ್ಟಿದ್ವಿ, ನಿಮಗೆ ಎಷ್ಟು ಕೊಡ್ತೀವಿ ಅಂತೇಳಿ ಭಿಕ್ಷೆ ಬೇಡ್ದಂಗೆ ಬೇಡ್ತೀವಿ ಸರ್ ಅವ್ರ ಹತ್ರ. ಗ್ರಾಮೀಣ ಭಾಗದ ಕಲಾವಿದರು ಭಿಕ್ಷೆ ಬೇಡ್ದಂಗೆ ಇಲಾಖೆ ನಿರ್ದೇಶಕರ ಕಾರ್ಯಕ್ರಮ ಬೇಡಿದ್ರು ಕೂಡ ಅವ್ರ ಕಾರ್ಯಕ್ರಮ ಗ್ರಾಮೀಣ ಭಾಗದ ಕಲಾವಿದರಿಗೆ ಯಾರಿಗೂ ಕೊಡ್ತಿಲ್ಲ ಸರ್. ಸರ್ಕಾರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ ಸರ್. ಒಂದು ಜಯಂತಿ ಕಾರ್ಯಕ್ರಮಕ್ಕೆ, ಒಂದು ಪ್ರಾಯೋಜನೆ ಕಾರ್ಯಕ್ರಮಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ.
ಕಾರ್ಯಕ್ರಮ
ಇವರು ಕೊಡೋದು ಕಲಾವಿದರಿಗೆ ಅಮೌಂಟ್ ನೇರವಾಗಿ ಅಕೌಂಟಿಗೆ ಹಾಕ್ತಾರೆ ಸರ್. ಇವರು ಹದಿನೈದು ಸಾವಿರ ರೂಪಾಯಿ ಹಾಕ್ತಾರೆ, ಇನ್ನು ಐದು ಸಾವಿರ ರೂಪಾಯಿ ಇವ್ರು ಕಮಿಷನ್ ತಗೊಂತಾರೆ ಸರ್.
ಗಮನಕ್ಕೆ ತಂದಿದ್ರೆ ಅಧಿಕಾರಿಗಳ ಗಮನಕ್ಕೆ ಇದನ್ನು?
ಸರ್ ತಂದರೆ ಇಲ್ಲ ಅಷ್ಟೇ ಕಣ್ರಿ ಬಂದಿರೋದು ಅಂತೇಳಿ ಇದು ಮಾಡ್ತಾರೆ. ನಾವು ಪ್ರಶ್ನೆ ಮಾಡೋಂಥವ್ರಿಗೆ ಇಲ್ಲ ನೆಕ್ಸ್ಟ್ ಇದು ಮಾಡ್ತೀವಿ ತಡ್ರಿ ಅಂತ ನಿಮ್ಗೆ ಏನಾನ ಒಟ್ಟಿಗೆ ಒಂದು ಸಬೂಬು ಹೇಳ್ಬಿಡ್ತಾರೆ ಸರ್.